ಮಾಡಲಿಕ್ಕೆ ಕೂತಾಗ ಸುಮ್ಮನೆ ಕೂರ್ಬೇಕು ಅಷ್ಟೇ, ಅದೇ ಧ್ಯಾನ. ಬಟ್ ಏನು ಮಾಡ್ತಾರೆ ಅಂತ ಹೇಳಿದರೆ ವಿಜುವಲೈಸೇಷನನ್ನು ಧ್ಯಾನ ಅಂತೇಳಿ ಎಲ್ಲ ಗುರುಗಳು ಸಪ್ಲೈ ಮಾಡ್ತಾ ಇದ್ದಾರೆ. ಈಗ ನಿಮ್ಮ ಕುಂಡಲಿನಿ ಜಾಗೃತ ಆಗ್ತುಂಟು, ಅಲ್ಲಿ ಚಕ್ರ ತಿರುಗ್ತುಂಟು, ಅಲ್ಲಿಂದ ಬೆಳಕು ಮೇಲೆ ಬರ್ತುಂಟು, ನೀವು ಬೆಳಕಿನಲ್ಲಿ ಹೋಗ್ತಾ ಇದ್ದೀರಾ, ಇದೆಲ್ಲ ವಿಜುವಲೈಸೇಷನ್. ಇದು ಧ್ಯಾನ ಅಲ್ಲ. ಧ್ಯಾನ ಅಂತ ಮನಸ್ಸು ಮತ್ತು ದೇಹ ಉಂಟಲ್ಲ, ಅದು ಬೇರೆ ಬೇರೆ ಅಲ್ಲ. ದೇಹದೇ ಎಕ್ಸ್ಟೆನ್ಷನ್ ಮನಸ್ಸು, ಮನಸ್ಸಿನದೇ ಎಕ್ಸ್ಟೆನ್ಷನ್ ದೇಹ. ನಿಮ್ಮ ಮನಸ್ಸಿಗೆ, ನಿಮ್ಮ ಮನಸ್ಸು ಬಿಗಿಯಾಗಿದ್ದರೆ, ನಿಮ್ಮ ಮನಸ್ಸಲ್ಲಿ ಚಂಚಲತೆ ಇದ್ದರೆ, ನಿಮ್ಮ ಮನಸ್ಸು ಡಿಸ್ಟರ್ಬ್ ಆಗಿದ್ದರೆ ದೇಹ ಕೂಡ ಒಂದು ಕಡೆ ನಿಂತಲ್ಲಿ ನಿಲ್ಲುವುದಿಲ್ಲ. ಓವರ್ ಎಕ್ಸೈಟೆಡ್ ಎಲ್ಲ ಇರುವವರಿಗೆ, ಹೈಪರ್ ಇರುವವರಿಗೆ ನೋಡಿ, ಮಕ್ಕಳಿಗೆ ಅಥವಾ ಕೆಲವರು ಜನರಿಗೆ ಕೂಡ ಒಂದು ಕಡೆ ಕೂತಲ್ಲಿ ಕೂರ್ಲಿಕ್ಕೆ ಆಗೋದಿಲ್ಲ, ಏನಾದರೂ ಮಾಡ್ತಾ ಇರಬೇಕು. ಅವರೇನಿಸ್ತಾರೆ ನನ್ನ ಸ್ವಭಾವ ಅದಂತ, ಅದು ಸ್ವಭಾವ ಅಲ್ಲ, ಅವನ ಮೈಂಡ್ ಎಷ್ಟು ಡಿಸ್ಟರ್ಬ್ ಆಗಿದೆ ಅಂತ ಅರ್ಥ. ಒಂದು ಕಡೆ ಸುಮ್ಮನೆ ಕೂರ್ಲಿಕ್ಕೆ ಆಗೋದಿಲ್ಲ, ಕೈಕಾಲಾದರೂ ಅಲ್ಲಾಡಿಸ್ತಿರ್ತಾರೆ. ಅಂದರೆ ದೇಹದ ಸೂಕ್ಷ್ಮ ರೂಪವೇ ಮನಸ್ಸು, ಮನಸ್ಸಿನ ಸ್ಥೂಲ ರೂಪ ದೇಹ. ಮನಸ್ಸು ನಿಮ್ಮ ಟೈಟ್ನೆಸ್ ಬಂದಿದ್ದರೆ ನಿಮ್ಮ ಮೈಯೆಲ್ಲ ಟೈಟ್ ಆಗಿರ್ತದೆ, ನಿಮಗೆ ಬೆಂಡ್ ಆಗೋದಿಲ್ಲ. ಆಗದ ಮೂಲ ಉದ್ದೇಶ ಕೂಡ ಹಾಗೆ, ಬಾಡಿಯನ್ನು ಲೂಸ್ ಮಾಡುವುದಂತ. ಈ ಹಿಪ್ನೋಸಿಸ್ ಮಾಡುವಾಗ ಕೂಡ ಹಾಗೆ, ರಿಲ್ಯಾಕ್ಸ್ ಆಗ್ತಾ ಇದ್ದಾರೆ ಅಂತ ನೋಡಲಿಕ್ಕೆ ಬಾಡಿಯನ್ನು ಟಚ್ ಮಾಡಿ ನೋಡ್ತೇವೆ. ಬಾಡಿಯನ್ನು ಟಚ್ ಮಾಡುವಾಗ ಬಾಡಿ ಲೂಸ್ ಇದ್ದರೆ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗಿ ಉಂಟಂತ ಲೆಕ್ಕ, ಬಾಡಿ ಟೈಟ್ ಇದ್ದರೆ ಮೈಂಡ್ ಕೂಡ ಟೈಟ್ನೆಸ್ ಆಗಿ ಉಂಟಂತ ಲೆಕ್ಕ. ಸೊ ಧ್ಯಾನ ಮಾಡುವ ಮೂಲ ಉದ್ದೇಶ ಏನು ಗೊತ್ತಾ? ಒಂದು ಕಡೆ ಕೂರಿಸುವುದು ದೇಹವನ್ನು. ಒಂದು ಕಡೆ ದೇಹವನ್ನು ಕೂರಿಸಿದಾಗ ಮನಸ್ಸು ಕೂಡ ಕೂರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೀವು ಧ್ಯಾನ ಮಾಡಲಿಕ್ಕೆ ಕೂತಾಗ ಸುಮ್ಮನೆ ಕೂರ್ಬೇಕು ಅಷ್ಟೇ, ಅದೇ ಧ್ಯಾನ. ಬಟ್ ಏನು ಮಾಡ್ತಾರೆ ಅಂತ ಹೇಳಿದರೆ ವಿಜುವಲೈಸೇಷನನ್ನು ಧ್ಯಾನ ಅಂತೇಳಿ ಎಲ್ಲ ಗುರುಗಳು ಸಪ್ಲೈ ಮಾಡ್ತಾ ಇದ್ದಾರೆ. ಈಗ ನಿಮ್ಮ ಕುಂಡಲಿನಿ ಜಾಗೃತ ಆಗ್ತುಂಟು, ಅಲ್ಲಿ ಚಕ್ರ ತಿರುಗ್ತುಂಟು, ಅಲ್ಲಿಂದ ಬೆಳಕು ಮೇಲೆ ಬರ್ತುಂಟು, ನೀವು ಬೆಳಕಿನಲ್ಲಿ ಹೋಗ್ತಾ ಇದ್ದೀರಾ, ಇದೆಲ್ಲ ವಿಜುವಲೈಸೇಷನ್. ಇದು ಧ್ಯಾನ ಅಲ್ಲ. ಧ್ಯಾನ ಅಂತ ಹೇಳಿದರೆ ನಿಮ್ಮ ದೇಹವನ್ನು ಒಂದು ಕಡೆ ಕೂರಿಸುವುದು ಅಷ್ಟೇ, ಜಸ್ಟ್ ಅಷ್ಟೇ. ದೇಹವನ್ನು ಒಂದು ಕಡೆ ಕೂರಿಸುವುದು. ನಿಮ್ಮ ಕೆಲವರೆಲ್ಲ ಹೇಳ್ತಾರೆ, ನಾನು ಧ್ಯಾನ ಮಾಡ್ತೇನೆ, ಬಟ್ ನನಗೆ ಧ್ಯಾನ ಮಾಡಲಿಕ್ಕೆ ಕೂತ ಕೂಡಲೇ ನನ್ನ ಮನಸ್ಸು ಎಲ್ಲೆಲ್ಲಿ ಹೋಗ್ತದೆ. ನಿನ್ನ ಮನಸ್ಸು ಎಲ್ಲೆಲ್ಲಿ ಹೋಗ್ತಾ ಇದೆ ಅದಕ್ಕೋಸ್ಕರ ನೀನು ಧ್ಯಾನ ಮಾಡಬೇಕು. ನಿನ್ನ ಮನಸ್ಸು ಸರಿಯಾಗಿದ್ದರೆ ಧ್ಯಾನ ಮಾಡುವ ಅಗತ್ಯ ಇಲ್ಲ. ಮನಸ್ಸು ಎಲ್ಲೆಲ್ಲಿ ಹೋಗ್ತಾ ಉಂಟು ಅದನ್ನು ನಿಲ್ಲಿಸಲಿಕ್ಕೆ ಧ್ಯಾನ ಇರುವಂಥದ್ದು. ದೇಹವನ್ನು ಒಂದು ಕಡೆ ಕೂರಿಸಬೇಕು. ಮನಸ್ಸು ಎಲ್ಲಿ ಬೇಕಾದರೂ ಹೋಗಲಿ, ಸುಮ್ಮನೆ ನೋಡ್ತಾ ಇರಿ, ಜಸ್ಟ್ ಬಿಡಿ ಅದನ್ನು. ದೇಹ ಮನಸ್ಸು ಎಲ್ಲಿ ಬೇಕಾದರೂ ಹೋಗಲಿ, ದೇಹ ಒಂದು ಕಡೆ ಕೂರಿ ಕೂರಿಸಿ. ಆಗ ನಿಮಗೆ ಸ್ಟಾರ್ಟ್ ಆಗ್ತದೆ ಮುಖದಲ್ಲಿ ಏನೋ ಒಂದು ಅಲ್ಲಾಡಿದಾಗೆ, ಏನೋ ಹರಿದಾಡಿದಾಗೆ ಫೀಲ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅಥವಾ ಇಚ್ಚಿಂಗ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಮೂಗಲ್ಲಿ ಇಚ್ಚಿಂಗ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಮೈಕೈಯಲ್ಲಿ ಏನೋ ಹರಡಿದ ಹರಿ ಹರಡಿದ ಹರಿದಾಡಿದಾಗೆ ಆಗ್ತದೆ, ಗಂಟು ನೋವು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ರೀತಿಯೆಲ್ಲ ಮನಸ್ಸುಂಟಲ್ಲ ತನ್ನ ಪ್ರತಿರೋಧವನ್ನು ತೋರಿಸಲಿಕ್ಕೆ ಸ್ಟಾರ್ಟ್ ಮಾಡ್ತದೆ ದೇಹದ ಮೂಲಕ. ಆಗ ನಾವೇನು ಮಾಡ್ಬೇಕಂತ ಹೇಳಿದರೆ ದೇಹವನ್ನು ಮುಟ್ಟುವುದಾಗಲಿ ಅಲ್ಲಾಡಿಸುವುದಾಗಲಿ ಏನು ಮಾಡಬಾರ್ದು, ಜಸ್ಟ್ ಕೂತ್ಕೊಳ್ಬೇಕು. ಈ ರೀತಿ ಅಭ್ಯಾಸ ಮಾಡಿದಾಗ ನೀವು ಹತ್ತು ನಿಮಿಷ ಮಾಡಿ, ಇಪ್ಪತ್ತು ನಿಮಿಷ ಮಾಡಿ, ಸುಮ್ಮನೆ ಕೂರ್ಬೇಕಷ್ಟೇ. ನೀವು ಕೂತು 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 ಅಭ್ಯಾಸ ಮಾಡಿದಾಗ ನೀವು ಎಷ್ಟು ಜಾಸ್ತಿ ಕೂರ್ತೀರಾ ಅಷ್ಟು ನಿಮ್ಮ ಮನಸ್ಸು ಡೌನ್ ಆಗ್ತಾ ಡೌನ್ ಆಗ್ತಾ ಡೌನ್ ಆಗ್ತಾ ಹೋಗ್ತದೆ. ಲಾಸ್ಟಿಗೆ ನೀವು ಒಂದು ಎಷ್ಟೋ ಗಂಟೆ ಕೂರ್ಲಿಕ್ಕೆ ಸ್ಟಾ ಸಾಧ್ಯ ಆದರೆ ನಿಮಗೆ ಮನಸ್ಸು ಪೂರ್ತಿ ನಿಲ್ತದೆ. ಇದೇ ರೀತಿ ಮಾಡಿ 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 ಕೊನೆಗೆ ಮನಸ್ಸೇ ಇಲ್ಲದೆ ಇರುವಂಥ ಸ್ಥಿತಿಗೆ ಬರುವಾಗ ಅದನ್ನು ನಿರ್ವಾಣ ಅಂತ ಹೇಳೋದು. ನಾವು ಮನಸ್ಸು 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 ಅಂತ ಹೆದರಿಕೊಂಡಿರ್ತೇವೆ. ಹೇಗೆ ಭೂತ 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 ಅಂತ ಹೆದರ್ತೇವಲ್ಲ, ನಿಜವಾಗಿ ಯಾರು ನೋಡಿದವರಿಲ್ಲ. ಅದೇ ರೀತಿ ಮನಸ್ಸು ಕೂಡ ನಿಜವಾಗಿ ನೋಡಿದರೆ ಮನಸ್ಸು ಎನ್ನುವುದು ಎಕ್ಸಿಸ್ಟ್ ಇಲ್ಲ. ನಾವು ಯಾರದ್ದಾದ್ರೂ ಗುರುವಿನ ಹತ್ರ ಹೋದರೆ ನಿಮ್ಮ ಧ್ಯಾನ ಮಾಡಿ ಜಪ ಮಾಡಿ ಅದಕ್ಕೂ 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 ಇದಕ್ಕೂ ಯಾವುದಕ್ಕೂ ಸಂಬಂಧ ಇಲ್ಲ, ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ನೀವು ನಿಮ್ಮ ಒಂದು ಶೂ ಅಲ್ಲಿ ಒಂದು ಕಲ್ಲು ಸಿಕ್ಕಾಕೊಂಡಿದ್ರೆ ಆ ಕಲ್ಲನ್ನು ತೆಗಿಬೇಕಾ ಅಥವಾ ರಾಮ ರಾಮ ಅಂತ ಹೇಳ್ಬೇಕಾ ಅಥವಾ ಧ್ಯಾನ ಮಾಡಬೇಕಾ? ಇಲ್ಲಲ್ಲ, ಮೊದಲು ಕಲ್ಲನ್ನು ತೆಗಿಬೇಕು, ಅದರ ಬದಲು ಪೇನ್ ಕಿಲ್ಲರ್ ತಿನ್ನೋದಲ್ಲ. ಅದೇ ರೀತಿ ನಿಮಗೆ ನಿಮ್ಮ ಮನಸ್ಸನ್ನು ಜಯಿಸಬೇಕಾದ್ರೆ ನೀವು ಅದು ಮಾಡಿ ಇದು ಮಾಡಿ ಅದಕ್ಕೂ ಅದಕ್ಕೂ ಯಾವುದಕ್ಕೂ ಸಂಬಂಧ ಇಲ್ಲ. ಮನಸ್ಸು ಎನ್ನುವುದುಂಟಲ್ಲ ನೋಡಿ, ಈಗ ಒಬ್ಬ ಹುಚ್ಚನನ್ನು ನಾವು ಯಾಕೆ ಹುಚ್ಚ ಅಂತ ಹೇಳ್ತೇವೆ? ಯಾಕೆ ಅಂತ ಹೇಳಿದರೆ ಅವ ಸುಮ್ಮನೆ ಒಬ್ಬನೇ ಮಾತಾಡ್ತಾ ಇರ್ತಾನೆ, ಅರ್ಥ ಆಯ್ತಲ್ಲ? ಸುಮ್ಮನೆ ಮಾತಾಡ್ತಿರ್ತಾನೆ ಅವ, ಅಥವಾ ಕೈಯಲ್ಲಿ ಆ್ಯಕ್ಷನ್ ಮಾಡ್ತಾ ಇರ್ತಾನೆ, ಇವನಿಗೆ ಹುಚ್ಚ ಅಂತ ಹೇಳ್ತೇವೆ ನಾವು. ನಾವೇನು ಮಾಡ್ತೇವೆ, ನಾವೀಗ ಮಾತಾಡ್ತಾ ಇದ್ದೇವೆ, ಮಾತು ನಿಲ್ಲಿಸ್ತೇವೆ, ಡೀಸೆಂಟಾಗಿ ಸ್ಟೈಲಿಶ್ ಆಗಿ ಕೂತ್ಕೊಳ್ತೇವೆ ಸುಮ್ಮನೆ. ಬಟ್ ಒಳಗಿಂದ ನಾವು ಮಾತಾಡ್ತಾ ಇರ್ತೇವೆ. ಏನು ಮಾತಾಡ್ತಿರ್ತೇವೆ ಅಂತ ಹೇಳಿದರೆ ನೋಡಿ, ಒಂದಕ್ಕೊಂದು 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 ರೂಟು ರೂಟು ಕನೆಕ್ಟ್ ಆಗ್ತಾ ಹೋಗ್ತದೆ ನಮ್ಮದು. ಮಗಳಿಗೆ ಒಳ್ಳೆಯ ಹುಡುಗ ಸಿಗ್ತಾನೆ ಇಲ್ವಾ, ಅಥವಾ ಮಗಳು ಹಾಸ್ಟೆಲಲ್ಲಿದ್ದಾಳೆ, ಏನಾಗಲಿಲ್ಲಲ್ಲ, ಮೊನ್ನೆ ಅಲ್ಲಿ ಒಂದು ಕೇಸಾಯಿತು, ಅದೇ ರೀತಿ ಯಾರದ್ದಾದ್ರು ಎಫ್ I R ಏನಿಲ್ಲಲ್ಲ, ಎಫ್ I R ಇಟ್ಟು ಮತ್ತು ಮನೆಯದ ಮರ್ಯಾದೆಲ್ಲ ಹೋದರೆ, ಈ ರೀತಿಯೆಲ್ಲ ಒಂದಕ್ಕೊಂದು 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 ಲಿಂಕ್ ಕೊಡ್ತಾ ನಾವು ಮಾತಾಡ್ತಿರ್ತೇವೆ ಮನಸ್ಸಲ್ಲಿ. ಆ ಮಾತಾಡುವುದನ್ನೇ ನಾವು ಮನಸ್ಸು ಅಂತ ತಿಳ್ಕೊಂಡಿದ್ದೇವೆ. ನಿಜವಾಗಿ ಮನಸ್ಸಲ್ಲ. ನಾವೀಗ ಮಾತಾಡುವಾಗ ಅದನ್ನು ಮನಸ್ಸು ಅಂತ ಹೇಳ್ತೇವಾ? ನಾವು ಬಾಯಿ ಮುಚ್ಚಿ ಯಾವಾಗ ಮಾತಾಡ್ತೇವಲ್ಲ ಅದನ್ನು ನಾವು ಮನಸ್ಸು ಅಂತ ಹೇಳ್ತೇವೆ. ಅದೇ ಹುಚ್ಚರು ಅದನ್ನು ಜೋರಲ್ಲಿ ಮಾತಾಡ್ತಿರ್ತಾರೆ, ಅವರನ್ನು ಹುಚ್ಚರು ಅಂತ ಹೇಳ್ತೇವೆ. ನಾವು ಬಾರಿ ಸಭ್ಯಸ್ಥರಂತ, ನಾವು ಎಲ್ಲರೂ ಹುಚ್ಚರೇ, ನಾವು ಎಲ್ಲರೂ ನಮ್ಮೊಳಗೆ ಮಾತಾಡ್ತಾ ಇರ್ತೇವೆ ಅಷ್ಟೇ. ನೀವು ಯಾವಾಗ ಒಂದು ಸೆಕೆಂಡ್ ಸುಮ್ಮನೆ ಕೂತು ಮಾತಾಡೋದನ್ನು ನಿಲ್ಲಿಸ್ತೀರ ನೀವು, ನಿಮ್ಮ ಮನಸ್ಸು ಕೂಡ ಎಕ್ಸಿಸ್ಟೆನ್ಸ್ ಇರುವುದಿಲ್ಲ. ಈ ಧ್ಯಾನದಲ್ಲಿ ಅನೇಕ ವಿಧ ಇದೆ. ಅದೇ ನಾನು ಹೇಳಿದೆಲ್ಲ, ತುಂಬ ಗುರುಗಳೆಲ್ಲ ಈ ವಿಜುವಲೈಸೇಷನನ್ನೇ ಧ್ಯಾನ ಅಂತ ಕೂಡ ಮಾಡ್ತಾರೆ. ಕೆಲವರು ಹೇಳ್ತಾರೆ ನನಗೆ ಮುನ್ನೂರು ಧ್ಯಾನ ಗೊತ್ತು, ನಾಲ್ನೂರು ಧ್ಯಾನ ಗೊತ್ತು, ಐನೂರು ಧ್ಯಾನ ಗೊತ್ತು. ಇದೆಲ್ಲ ವಿಜುವಲೈಸೇಷನ್. ಧ್ಯಾನ ಅನ್ನೋದು ಬೇಸಿಕಲಿ ತುಂಬ ಕಮ್ಮಿ ಇರೋದು ಧ್ಯಾನ, ಶಾಸ್ತ್ರೀಯವಾದ ಧ್ಯಾನಗಳೆಲ್ಲ. ಬಟ್ ಏನಂತೇಳಿದರೆ ಇದನ್ನೆಲ್ಲ ಎಲ್ರಿಗೂ ಮಾಡಲಿಕ್ಕೆ ಆಗುವಂಥದ್ದಲ್ಲ. ಅದಕ್ಕೆ ಕೆಲವು ಡೆಡಿಕೇಶನ್ ಬೇಕು, ಅಂತ ಒಂದು ದೃಢ ನಿರ್ಧಾರ ಬೇಕು, ಇದೆಲ್ಲ ಬೇಕು. ಅದಕ್ಕೋಸ್ಕರ ನಾನುಂಟಲ್ಲ ನಿಮಗೆ ಯಾವುದು ಡೇ ಟು ಡೇ ಲೈಫಲ್ಲಿ ಸುಲಭದಲ್ಲಿ ಮಾಡಲಿಕ್ಕೆ ಆಗ್ತದ ಅದನ್ನು ಮಾತ್ರ ಹೇಳ್ತೇನೆ ನಾನು. ಅದನ್ನು ನೀವು ಫಾಲೋಅಪ್ ಮಾಡಿದರೆ ನಿಮಗೆ ಜೀವನ ಇಡೀ ಸಾಕು. ಬಟ್ ನಿಮ್ಮ ಸಮಸ್ಯೆ ಏನಂತ ಹೇಳಿದರೆ, ನಿಮಗೆ ಯಾರಾದರೂ ಒಬ್ಬರು ನಾಲೆಜ್ ಕೊಟ್ಟರೆ ಸಾಕಾಗೋದಿಲ್ಲ. ಪುನಃ ಸ್ಕ್ರೋಲ್ ಮಾಡ್ತೀರಿ, ಬೇರೆ ಬೇರೆ ವೀಡಿಯೋ ಹುಡುಕ್ತೀರಿ, ಬೇರೆ ಬೇರೆ ಬುಕ್ ಓದ್ತೀರಿ, ಮಾಡೋದೇ ಏನಿಲ್ಲ. ಒಂದು ಚಿಕ್ಕ ಸಾಕು ಪಾಯಿಂಟ್ ಮಾಡಿದ್ದೆ ಮಾಡುವವನಿಗೆ. ಬ್ರೂಸ್ಲಿ ಹೇಳ್ತಿದ್ದಂತೆ, ನನಗೆ ಒಬ್ಬ ಒಂದು ಹತ್ತು ಸಾವಿರ ಪಟ್ಟನ್ನು ಕಲಿತಿದ್ದಾನೆ ಒಂದೊಂದು ಸಲ ಅಂತ ಹೇಳಿದರೆ ನನಗೆ ಭಯ ಇಲ್ಲ. ಯಾರಾದರೂ ಒಂದು ಪಟ್ಟನ್ನು ಹತ್ತು ಸಾವಿರ ಸಲ ಕಲಿತಿದ್ದಾನೆ ಅಂತ ಹೇಳಿದರೆ ನನಗೆ ಅವನ ಹತ್ರ ಭಯ ಅಂತ.
ಅರ್ಥ ಆಯ್ತಲ್ಲ? ಅಂದರೆ ಈಗ ಒಂದೊಂದು ಫೀಟ್ ಗುಂಡಿ ತೋಡಿದರೆ, ಇಡೀ ಮನೆಯ ಅಂಗಳದಲ್ಲಿ ಹತ್ತು ಗುಂಡಿ ತೋಡಿದರೆ ನೀರು ಬರುವುದಿಲ್ಲ. ಒಂದೇ ಕಡೆ ಹತ್ತು ಫೀಟ್ ತೋಡಿದರೆ ನೀರು ಸಿಗ್ತದೆ. ಅದೇ ರೀತಿ ನೀವು ಯಾವುದನ್ನಾದರೂ ಒಂದನ್ನು ಇಟ್ಕೊಂಡು ಅದನ್ನು ಮಾಡಬೇಕು. ಸೊ ನನ್ನ ಇಷ್ಟು ವರ್ಷದ ಅನುಭವದಲ್ಲಿ, ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ, ನಾನು ಇಷ್ಟು ವರ್ಷ ಮಾಡಿದ ಸಂಶೋಧನೆ ಅಧ್ಯಯನದ ಆಧಾರದಲ್ಲಿ ನಾನು ನಿಮ್ಗೆ ಇದನ್ನು ತುಂಬ ಸಿಂಪಲ್ ಮಾಡಿ ಹೇಳ್ತಿದ್ದೇನೆ. ಅದನ್ನು ಫಾಲೋಅಪ್ ಮಾಡಿ, ಅಷ್ಟು ಸಾಕು. ಅದು ಬೇಡ ನಿಮಗೆ ದೊಡ್ಡ ದೊಡ್ಡದೇ ಬೇಕು, ಮಂತ್ರ ಬೇಕು, ಜಪ ಬೇಕಂತ ಹೇಳಿದರೆ ಅದನ್ನು ಮಾಡ್ಬೋದು, ನಿಮ್ಮ ಇಷ್ಟ. ಅದಕ್ಕೋಸ್ಕರ ನಾನುಂಟಲ್ಲ ನನ್ನ ಚಾನೆಲಲ್ಲಿ ಕೂಡ ನಾನು ಯಾವತ್ತೂ ಕೂಡ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದರೆ ನಾನು ಮಾಡೋ ವೀಡಿಯೋ ಮಾಡಿದ ಉದ್ದೇಶವೇ ಬೇರೆ. ನನಗೆ ಯಾರು ಇಷ್ಟ ಆಗ್ತದೆ, ಯಾರಿಗೆ ಬೇಕು ಅವರಿಗೆ ಅವ್ರು ನೋಡಲಿ ಅಷ್ಟೇ. ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದು ಅದು ಅಗತ್ಯ ಕೂಡ ಅಲ್ಲ. ಯಾಕೆ ಅಂತ ಹೇಳಿದರೆ ಈಗ ಒಂದು ಮಾಮೂಲಿ ನಿಮ್ಮ ಮನೆಯ ನೆರೆಮನೆಯವರು ಯಾರಾದರೂ ಒಂದು ಬುತ್ತಿಯಲ್ಲಿ ನಿಮಗೆ ಏನಾದರೂ ಒಂದು ಫುಡ್ ಮಾಡಿದ್ದನ್ನು ಕೊಟ್ಟರೆ ಐಟಮನ್ನು ನೀವು ವಾಪಸ್ ಕೊಡುವಾಗ ಅದನ್ನು ಖಾಲಿ ಬುತ್ತಿ ಕೊಡ್ತೀರಾ? ಅದರಲ್ಲಿ ಏನಾದರೂ ಒಂದು ಸ್ವೀಟ್ ಆದರೂ ಹಾಕಿ ಕೊಡ್ತೀರಾ, ಹೌದಲ್ವಾ? ಅದೇ ರೀತಿ ಯಾವುದಾದ್ರೂ ಅದೊಂದು ನಾಲೆಜ್ ನಿಮ್ಗೆ ಏನಾದರೂ ಒಂದು ಉಪಯೋಗ ಆಗ್ತಾ ಉಂಟು ಅಂತ ಹೇಳಿದರೆ ನೀವು ಅದಕ್ಕೆ ಏನಾದರೂ ವಾಪಸ್ ಕೊಡಬೇಕು, ಇಲ್ಲದಿದ್ದರೆ ಅದು ಋಣ ಅಂತ ಉಳಿದೋಗ್ತದೆ. ಸೊ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಇದೆಲ್ಲ ಉಂಟಲ್ಲ, ಇದು ನೀವು ಏನಾದರೂ ನಾಲೆಜ್ ನನ್ನಿಂದ ಕಲಿತಿದ್ರೆ ಅದು ನಿಮ್ಮ ಕರ್ತವ್ಯ. ನಾನು ಅದನ್ನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಬೇಕಂತ ಇಲ್ಲ, ಅದಕ್ಕೋಸ್ಕರ ನಾನು ಮಾಡೋದು ಕೂಡ ಇಲ್ಲ. ನಿಮ್ಮ ಎಷ್ಟು ನಿಮಗೆ ಅದರಲ್ಲಿ ಕಮಿಟ್ಮೆಂಟ್ ಉಂಟು ಅಷ್ಟು ನೀವು ಮಾಡ್ತೀರಿ. ಸೊ ನಾನಿವತ್ತು ತುಂಬ ಸಿಂಪಲ್ ಆದ ಒಂದು ತ್ರಾಟಕವನ್ನು ಹೇಳಿಕೊಡ್ತೇನೆ. ಇದನ್ನು ನೀವು ಮಾಡಿದರೆ ಇದು ಎಷ್ಟು ಸಿಂಪಲ, ಇದು ಅಷ್ಟೇ ಪವರ್ಫುಲ್ ಕೂಡ. ನಿಮಗೆ ಎಷ್ಟು ಅನುಭವ ಆಗ್ತದೆ ಅಂತ ಹೇಳಿದರೆ, ಋಷಿ ಮುನಿಗಳು, ದೊಡ್ಡ ದೊಡ್ಡ ಸಿದ್ಧರು, ಯೋಗಿಗಳೆಲ್ಲ ಎಷ್ಟೋ ವರ್ಷ ಮಾಡಿ ತಪಸ್ಸು ಮಾಡಿ ಏನೆಲ್ಲ ಅನುಭವ ಪಡೀತಾರ, ಅದನ್ನು ನೀವು ತುಂಬ ಚಿಕ್ಕ ಟೈಮಲ್ಲಿ ತಗೊಳ್ಬೋದು. ಅದ್ಭುತವಾದ ಅನುಭವ ಎಲ್ಲ ಆಗ್ತದೆ. ನೀವು ಯಾವತ್ತೂ ಕೂಡ ನಿಮ್ಮ ತಲೆಯಲ್ಲಿ ಅದನ್ನೆಲ್ಲ ಇಟ್ಕೊಳ್ಬೇಡಿ, ಇದೆಲ್ಲ ನಮ್ಮಿಂದ ಆಗುವಂಥದ್ದೆಲ್ಲ, ಅದು ಇದು ಎಲ್ಲ ಎಲ್ಲ ಯಾರೆಲ್ಲ ಜೀವಾತ್ಮರಿದ್ದಾರ ಅವರಿಗೆಲ್ಲ ಪರಮಾತ್ಮನನ್ನು ಸೇರುವ ಯೋಗ ಇದೆ. ಆ ವಿಶೇಷವಾದ ಅನುಭವಗಳು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ, ನಿಮ್ಮ ಒಳಗೆ, ನಿಮ್ಮ ಆತ್ಮದಲ್ಲಿ, ನಿಮ್ಮ ಅನೇಕ ಜನ್ಮಗಳ ಏನೆಲ್ಲ ದೃಶ್ಯಗಳಿದೆ ಅದೆಲ್ಲ ನಿಮಗೆ ನೋಡಲಿಕ್ಕೆ ಬರ್ತದೆ. ವಿಶೇಷವಾದ ಶಕ್ತಿಯೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ನೀವು ಏನು ಮಾಡಬೇಕಂತ ಹೇಳಿದರೆ, ಇದರಲ್ಲಿ ನೀವು ಏನು ನೀವು ಕಷ್ಟಪಡಬೇಕಂತ ಇಲ್ಲ, ಅರ್ಥ ಆಯ್ತಲ್ಲ? ನಾನು ಹೇಳೋದನ್ನು ಮಾತ್ರ ಅರ್ಥ ಮಾಡ್ಕೊಳ್ಳಿ. ಪುನಃ ಬೇಕಾದರೆ ವೀಡಿಯೋವನ್ನು ನೋಡಿ, ರಿವೈಸ್ ಮಾಡಿ, ರಿವೈಂಡ್ ಮಾಡಿ ನೋಡಿ. ಬಟ್ ಕರೆಕ್ಟ್ ಅರ್ಥ ಮಾಡ್ಕೊಂಡು ನಂತರ ಮಾಡಿ. ಮೊದಲೇ ನೀವು ಅದು ಮಾಡಲಿಕ್ಕೆ, ಇದು ಮಾಡಲಿಕ್ಕೆ, ದೊಡ್ಡ ದೊಡ್ಡದು ಮಾಡಲಿಕ್ಕೆ ಯಾವತ್ತೂ ಕೂಡ ಉಂಟಲ್ಲ ನಿಮ್ಮ ಸಮಸ್ಯೆ ಆಗೋದಾಗೆ. ಬೆಳಿಗ್ಗೆ ಎದ್ದ ಕೂಡಲೇ ನಾಳೆಯಿಂದ ಜಿಮ್ಮಿಗೆ ಹೋಗ್ತೇನೆ ಅಂತ ಹೇಳ್ತೀರಿ, ಗಂಟೆಗಟ್ಟಲೆ ಮಾಡಲಿಕ್ಕೆ ನೋಡ್ತೀರಿ. ಈ ರೀತಿ ಮಾಡಬಾರ್ದು. ಚಂಕ್ ಡೌನ್ ಮಾಡಬೇಕು, ಚಿಕ್ಕ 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 ಗೋಲ್ ಇಟ್ಕೊಳ್ಬೇಕು. ಒಮ್ಮೆಲೆ ದೊಡ್ಡದು ಇಟ್ಕೊಂಡ್ರೆ ಸುಸ್ತಾಗ್ತದೆ ದೇಹ, ಒಂದೆರಡು ದಿನ ಮಾಡ್ತೀರಿ ಮತ್ತೆ ಬಿಡ್ತೀರಿ. ಈ ರೀತಿ ಒಂದು ಸಂಕಲ್ಪ ಮಾಡಿದ ನಂತರ ಆ ಸಂಕಲ್ಪವನ್ನು ನೀವು ನಡೆಸಬೇಕು. ಸಂಕಲ್ಪವನ್ನು ನಡೆಸದಿದ್ದರೆ, ನೀವು ಒಮ್ಮೆ ಸಂಕಲ್ಪವನ್ನು ಬ್ರೇಕ್ ಮಾಡಿದರೆ ಸಬ್ಕಾನ್ಷಿಯಸ್ಗೆ ಅಭ್ಯಾಸ ಆಗಿ ಹೋಗ್ತದೆ ಬ್ರೇಕ್ ಮಾಡೋದು. ಇದು ದೊಡ್ಡ ಡಿಸಾಸ್ಟರ್ ಆಗ್ತದೆ ನಿಮ್ಮ ಲೈಫಲ್ಲಿ. ಮತ್ತು ನೀವು ಯಾವುದನ್ನು ಕೂಡ ನೀವು ಕೊನೆ ಮುಟ್ಟಿಸಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಯಾವುದಾದ್ರು ಚಿಕ್ಕ ಚಿಕ್ಕ ಸಂಕಲ್ಪವನ್ನು ಇಟ್ಕೊಳ್ಳಿ, ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳಿ, ಪೂರ್ತ ಪೂರ್ತ ಪೂರ್ತಿ ಮಾಡಿಕೊಳ್ಳಿ. ಅರ್ಥ ಆಯ್ತಲ್ಲ?
ಸೊ ನೀವೇನು ಮಾಡಬೇಕಂತ ಹೇಳಿದರೆ, ಮೊದಲು ಒಂದು ಕನ್ನಡಿಯನ್ನು ತಗೊಂಡು ಬನ್ನಿ. ನಾನು ಸುಲಭ ನಿಮಗೀಗ ಅನಿಸ್ಬೋದು ನನಗೆ ಗೊತ್ತುಂಟು ಕನ್ನಡಿ ತ್ರಾಟಕ, ಅದಲ್ಲ ಇದು, ನಾನು ಬೇರೆ ರೀತಿಯಲ್ಲಿ ಹೇಳ್ತಿದ್ದೇನೆ, ನಾನು ಹೇಳುವ ರೀತಿಯೇ ಮಾಡಬೇಕು ನೀವು. ಇದರ ವಿಶೇಷತೆ ಏನಂತ ಹೇಳಿದರೆ, ನೀವು ಧ್ಯಾನಕ್ಕೆ ಕೂತಾಗ ನಿಮ್ಮ ಮನಸ್ಸು ಎಲ್ಲೆಲ್ಲಿ ಹೋಗ್ತದೆ, ಏನೇನೆಲ್ಲ ಆಗ್ತದೆ, ಇದೆಲ್ಲ ಆಗ್ತದೆ. ಈ ರೀತಿ ಎಲ್ರಿಗೆ ಇದನ್ನು ಮಾಡಲಿಕ್ಕೆ ಆಗೋದಿಲ್ಲ. ಇದರ ಹಠಯೋಗದಲ್ಲಿ, ಕ್ರಿಯಾಯೋಗದಲ್ಲಿ ಏನು ವಿಶೇಷ ಅಂತ ಹೇಳಿದರೆ, ಇದರಲ್ಲಿ ಕ್ರಿಯೆಗೆ ಪ್ರಾಮುಖ್ಯತೆ. ಕ್ರಿಯೆಗೆ ಪ್ರಾಮುಖ್ಯತೆ ಅಂತ ಹೇಳಿದರೆ, ನಿಮ್ಮ ಮನಸ್ಸು ಎಲ್ಲೆಲ್ಲಿ ಹೋದರೂ ಏನು ಸಮಸ್ಯೆ ಇಲ್ಲ, ನೀವು ಕ್ರಿಯೆಯನ್ನು ಕರೆಕ್ಟಾಗಿ ಮಾಡಬೇಕು. ನೀವು ಏನು ಮಾಡಬೇಕಂತ ಹೇಳಿದರೆ, ಒಂದು ಕನ್ನಡಿಯನ್ನು ತಗೊಂಡು ಬನ್ನಿ. ಒಂದು ಸಾಧಾರಣ ಒಂದು ಚಿಕ್ಕ ಇಷ್ಟು ದೊಡ್ಡ ಕನ್ನಡಿ, ಓಕೆ, ಎಷ್ಟು ದೊಡ್ಡದು ಬೇಕಾದರೂ ಆಗ್ಬೋದು. ಏನು ಅದರಲ್ಲಿ ನಿಮಗೆ ಕ್ವಾಲಿಟಿ ಬೇಕಂತ ಹೇಳಿದರೆ, ನೀವು ಬೆಳಿಗ್ಗೆ ಬೆಳಿಗ್ಗೆ ಅಂತ ಹೇಳಿದರೆ ಅರ್ಲಿ ಮಾರ್ನಿಂಗ್ ಕತ್ತಲಿರುವಾಗ, ಅಥವಾ ನಿಮ್ಮ ರೂಮನ್ನು ಕತ್ತಲೆ ಮಾಡಲಿಕ್ಕೆ ನಿಮಗೆ ಆದರೆ ಪೂರ್ತಿ ಕತ್ತಲೆ ಮಾಡಬೇಕು, ಅಥವಾ ಸಂಜೆ ಆರು ಗಂಟೆ ನಂತರ ಕತ್ತಲೆ ಆದ ನಂತರ ಏನಾದ ಅಂತ ರೂಮಲ್ಲಿ ಒಬ್ಬರೇ ಕೂತ್ಕೊಳ್ಬೇಕು. ನೀವು ಕತ್ತಲೆ ಮಾಡಿ, ಪೂರ್ತಿ ಕತ್ತಲೆ ಮಾಡಿ ರೂಮಲ್ಲಿ ಕೂತ್ಕೊಳ್ಬೇಕು. ಅರ್ಥ ಆಯ್ತಲ್ಲ? ಪೂರ್ತಿ ಕತ್ತಲೆ ಮಾಡಿ ರೂಮಲ್ಲಿ ಕೂತ್ಕೊಂಡು ಒಂದು ಚೇರ್ನಲ್ಲಿ ಅಥವಾ ಒಂದು ಸ್ಟ್ಯಾಂಡಲ್ಲಿ ಎಲ್ಲಿಯಾದರೂ ನಿಮ್ಮ ಕಣ್ಣಿನ ಮಟ್ಟಕ್ಕೆ, ಅರ್ಥ ಆಗ್ತಾ ಉಂಟಲ್ಲ ನಾನು ಹೇಳೋದು, ನಿಮ್ಮ ಕಣ್ಣಿನ ಮಟ್ಟಕ್ಕೆ, ಈಗ ನೀವು ಕೂತಾಗ ನಿಮ್ಮ ಕಣ್ಣಿನ ಎದುರಿಗೆ ಲೆವೆಲ್ಗೆ ಬರಬೇಕು ಕನ್ನಡಿ. ಆ ಕನ್ನಡಿಯನ್ನು ಫಿಕ್ಸ್ ಮಾಡಿ ಇಡಬೇಕು. ಅದು ಚೇರ್ ಮೇಲೆ ಇಡಿ, ಸ್ಟೂಲ್ ಮೇಲೆ ಇಡಿ, ಅಥವಾ ಯಾವ ಸ್ಟ್ಯಾಂಡ್ ಬೇಕಾದರೂ ಎಲ್ಲಿ ಬೇಕಾದರೂ ಇಡಿ, ಬಟ್ ನಿಮ್ಮ ಕಣ್ಣಿನ ನೇರಕ್ಕೆ ಇರಬೇಕು. ಅಂದರೆ ನೀವು ಈಗ ಸ್ಟ್ರೈಟ್ ಈಗ ಕೂತಾಗ ನಿಮ್ಮ ತಲೆ ಬಗ್ಗಿಸುವಾಗೆ ಆಗಬಾರ್ದು, ಸ್ಟ್ರೈಟ್ ಇರಬೇಕು. ಅರ್ಥ ಆಯ್ತಲ್ಲ? ಈ ಸ್ಟ್ರೈಟ್ ಕೂತು ಕನ್ನಡಿಯಲ್ಲಿ ನೀವು ನೋಡಿದಾಗ ನಿಮ್ಮ ಕೂತ ದೇಹ, ನಿಂತ ದೇಹ ಅಲ್ಲ, ಕೂತು ಕೂತಿರುವಾಗ ನಿಮ್ಮ ಇಡೀ ದೇಹ ತಲೆಯಿಂದ ಕಾಲಿನವರೆಗೆ ಕಾಣಬೇಕು ಆ ಕನ್ನಡಿಯಲ್ಲಿ. ಅಷ್ಟು ದೊಡ್ಡ ಕನ್ನಡಿ ಅಂತ ತಗೊಂಡು ಬರಬೇಕು ನೀವು. ಅರ್ಥ ಆಯ್ತಲ್ಲ? ಮತ್ತು ಅದು ಕ್ಲಿಯರ್ ಇರಬೇಕು. ಅದರಲ್ಲೆಲ್ಲ ಬೇರೆ ಬೇರೆ ದೊಡ್ಡದು ಕಾಣೋದು, ಚಿಕ್ಕದು ಕಾಣೋದು, ಈ ರೀತಿಯೆಲ್ಲ ಇರ್ತದೆ ಕನ್ನಡಿ. ಅಂಥದ್ದು ಕನ್ನಡಿ ತರಬಾರ್ದು, ಕ್ಲಿಯರ್ ಇದ್ದ ಕನ್ನಡಿ ಅಂತ ತಗೊಂಡು ಬರಬೇಕು. ಅರ್ಥ ಆಯ್ತಲ್ಲ ನಿಮಗೆ? ಈಗ ನೀವು ಏನು ಮಾಡ್ಬೇಕಂತ ಹೇಳಿದರೆ, ಸ್ನಾನ ಗೀನ ಎಲ್ಲ ಮಾಡಿ ಫ್ರೆಶ್ ಆಗಿ ಯಾವುದಾದ್ರೂ ಒಂದು ಆಸನ ತಗೊಂಡು ಬನ್ನಿ. ಆಸನವನ್ನು ಇದ್ದರೆ ಆಸನ ಹಾಕಿ, ಅದು ಎನರ್ಜೈಸ್ ಮಾಡಿದ ಆಸನ ಆದರೆ ತುಂಬ ಒಳ್ಳೆಯದು. ಇಲ್ಲದಿದ್ದರೆ ಯಾವುದಾದ್ರೂ ಒಂದು ಒಗೆದ ಬಟ್ಟೆ, ಬೆಡ್ಶೀಟನ್ನು ಯಾವುದನ್ನಾದರೂ, ಬಟ್ ಅದಕ್ಕೆ ಮಾತ್ರ ಯೂಸ್ ಮಾಡಬೇಕು, ಅದನ್ನು ಬೇರೆ ಇದಕ್ಕೆ ಯೂಸ್ ಮಾಡಬಾರ್ದು. ಅಂತ ಒಂದು ಬಟ್ಟೆಯನ್ನು ಹಾಕಿ ನೀವು ಕೂತ್ಕೊಳ್ಬೇಕು ಕತ್ತಲೆ ಮಾಡಿ ರೂಮನ್ನು. ಅರ್ಥ ಆಯ್ತಲ್ಲ? ಎದುರಿಗೆ ನಿಮ್ಮ ಒಂದು ಒಂದು ಅಥವಾ ಎರಡು ಫೀಟ್ ದೂರದಲ್ಲಿ, ಒಂದು ಅಥವಾ ಎರಡು ಫೀಟ್ ಗೊತ್ತಾಯ್ತಲ್ಲ, ಒಂದು ಅಥವಾ ಎರಡು ಫೀಟ್ ದೂರದಲ್ಲಿ ಈ ಕನ್ನಡಿಯನ್ನು ಇಡಬೇಕು. ಆ ಕನ್ನಡಿಯಲ್ಲಿ ನಿಮ್ಮ ಇಡೀ ದೇಹ ಕಾಣ್ತಾ ಇರಬೇಕು ಕೂತ ರೀತಿಯಲ್ಲಿ. ಅಲ್ಲಿ ಕೂತು ನೀವು ಏನು ಮಾಡ್ಬೇಕಂತ ಹೇಳಿದರೆ, ಒಂದು ಸಲ ಮೂರು ಸಲ ಡೀಪ್ ಬ್ರೀದಿಂಗ್ ಮಾಡಬೇಕು. ಹೀಗೆ ಬಿಡುವಾಗ ಬಾಯಲ್ಲಿ ಬಿಡಬೇಕು, ಬಾಡಿಯನ್ನು ಲೂಸ್ ಮಾಡಬೇಕು, ಪುನಃ ಡೀಪ್ ಬ್ರೀದಿಂಗ್ ಮಾಡಬೇಕು, ಬಾಡಿಯನ್ನು ಲೂಸ್ ಮಾಡಬೇಕು, ಪುನಃ ಡೀಪ್ ಬ್ರೀದಿಂಗ್ ಮಾಡಿ ಬಿಡುವಾಗ ಬಾಯಲ್ಲಿ ಬಿಡಬೇಕು, ಬಾಡಿಯನ್ನು ಲೂಸ್ ಮಾಡಬೇಕು. ಈ ರೀತಿ ಮೂರು ಸಲ ಮಾಡಿ ಶಾಂತವಾಗಿ ಕೂತು ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೀವೇ ನೋಡಬೇಕು. ನಿಮ್ಮ ಕಣ್ಣನ್ನು ಕನ್ನಡಿಯಲ್ಲಿ ಇಲ್ಲಿ ತಗೊಂಡು ಬರಬೇಕು, ಎರಡು ಕಣ್ಣಿನ ಮಿಡ್ಲಿಗೆ, ಎರಡು ಕಣ್ಣಿನ ಮಿಡ್ಲಿಗೆ ಇಲ್ಲಿ ಥರ್ಡ್ I ಹತ್ರ ನೋಡಬೇಕು ನಿಮ್ಮ ಪ್ರತಿಬಿಂಬವನ್ನು. ಅದರಲ್ಲಿ ನಿಮ್ಮ ಇಲ್ಲಿ ನೋಡ್ತಾ ಇರಬೇಕು. ಅರ್ಥ ಆಯ್ತಲ್ಲ?
ನೋಡ್ತಾ ನೋಡ್ತಾ ಏನು ಮಾಡ್ಬೇಕಂತಿಲ್ಲ, ನಿಮ್ಮ ಮನಸ್ಸು ಎಲ್ಲಿ ಬೇಕಾದರೂ ಹೋಗಲಿ, ಏನಾಗಲಿ ಹೋಗುವುದಿಲ್ಲ, ಅದು ಆದಷ್ಟು ಮನಸ್ಸು ಕಂಟ್ರೋಲ್ ಆಗ್ತದೆ. ಆದರೂ ಹೋದರೆ ಕೂಡ ಏನು ಚಿಂತೆ ಇಲ್ಲ. ಖಾಲಿ ನೀವು ಮಾಡಬೇಕೇನಂತ ಹೇಳಿದರೆ ಖಾಲಿ ಕೂತು ನೋಡ್ತಾ ಇರಬೇಕು ಶಾಂತವಾಗಿ. ಅರ್ಥ ಆಯ್ತಲ್ಲ? ಈ ನಿಮ್ಮ ರೂಮಲ್ಲಿ ಕತ್ತಲಿರ್ತದೆ, ಆದ್ದರಿಂದ ನಿಮ್ಮ ಕನ್ನಡಿಯಲ್ಲಿ ನಿಮ್ಮ ಮುಖ ಕಾಣೋದಿಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಕನ್ನಡಿ ಮತ್ತು ನಿಮ್ಮ ಮಿಡ್ಲಲ್ಲಿ ಒಂದು ಎರಡು ಫೀಟ್ ದೂರದಲ್ಲಿ ಕನ್ನಡಿಯನ್ನು ಇಟ್ಟಿರ್ತೀರಿ. ಕನ್ನಡಿ ಮತ್ತು ನಿಮ್ಮ ಮಿಡ್ಲಲ್ಲಿ ಒಂದು ದೀಪ ಹಚ್ಚಿಟ್ಟರೆ, ತುಪ್ಪ ದೀಪ ಹಚ್ಚಿಟ್ಟರೆ ಒಳ್ಳೆಯದು, ಅಥವಾ ಎಳ್ಳೆಣ್ಣೆ ದೀಪ, ಅಥವಾ ಲಾಸ್ಟಿಗೆ ಕ್ಯಾಂಡ್ಲ್, ಯಾವುದನ್ನಾದರೂ ಹಚ್ಚಿಟ್ಬೋದು. ಅರ್ಥ ಆಯ್ತಲ್ಲ? ರೂಮಲ್ಲಿ ಬೇರೆ ಯಾವ ಇದು ಕೂಡ ಇರಬಾರ್ದು, ಲೈಟ್ ಕೂಡ ಇರಬಾರ್ದು. ಖಾಲಿ ಒಂದು ದೀಪ, ತುಪ್ಪದ ದೀಪ, ಎಳ್ಳೆಣ್ಣೆ ದೀಪ ಅಥವಾ ಕ್ಯಾಂಡ್ಲ್ ಕ್ಯಾಂಡ್ಲ್ ಯಾವುದನ್ನಾದರೂ ಒಂದು ಹಚ್ಚಿ ಇಡಬೇಕು ನಿಮ್ಮ ಮತ್ತು ಕನ್ನಡಿಯ ಮಿಡ್ಲಲ್ಲಿ. ಹಚ್ಚಿಟ್ಟು ಅಗರಬತ್ತಿ ಬೇಕಾದರೆ ಅಗರಬತ್ತಿ ಹಚ್ಚಿ ಒಂದು ಒಳ್ಳೆ ಪ್ಲೆಸೆಂಟ್ ವಾತಾವರಣದಲ್ಲಿ ಸುಮ್ಮನೆ ಕೂತು ನೀವು ಕನ್ನಡಿಯಲ್ಲಿ ನಿಮ್ಮ ಕಣ್ಣ ಇಲ್ಲಿ ತರಡೆ ಹತ್ರ ನೋಡ್ತಾ ಇರಬೇಕು. ಜಸ್ಟ್ ಅಷ್ಟೇ ಮಾಡಲಿಕ್ಕೆ ಇರೋದು. ಈ ರೀತಿ ನೋಡ್ತಾ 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 ಮೈಕೈಯನ್ನು ಬಾಡಿಯನ್ನು ಸ್ಟ್ರೈಟಾಗಿ ಇಟ್ ಇಟ್ಕೊಳ್ಬೇಕು. ಗೊತ್ತುಂಟಲ್ಲ, ಧ್ಯಾನ ಮುದ್ರೆಯಲ್ಲಿ ಕೂತ್ಕೊಳ್ಬೇಕು. ಮತ್ತು ಶಾಂತವಾಗಿ ಉಸಿರಾಡ್ತಾ ಇರಬೇಕು. ಜಸ್ಟ್ ನೋಡ್ತಾ ಇರಬೇಕು, ನೋಡ್ತಾ ಇರಬೇಕು, ನೋಡ್ತಾ ಇರಬೇಕು, ಇಷ್ಟೇ. ನಿಮಗೆ ಎಷ್ಟು ಆಗ್ತದೆ ಮೈಕೈ ಅಲ್ಲಾಡಿಸದೆ ಕೂರಲಿಕ್ಕೆ, ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಎಷ್ಟು ಕೂರ್ಲಿಕ್ಕೆ ಆಗ್ತದೆ ಅಷ್ಟು ಕೂರ್ಬೋದು. ಅರ್ಥ ಆಯ್ತಲ್ಲ? ಬಟ್ ನೀವು ಮೈಕೈಯನ್ನು ಅಲ್ಲಾಡಿಸಬಾರ್ದು, ಕಣ್ಣನ್ನು ಮುಚ್ಚಬಾರ್ದು. ಆದಷ್ಟು ಕಣ್ಣನ್ನು ಮುಚ್ಚದೆ ನೋಡಲಿಕ್ಕೆ ಟ್ರೈ ಮಾಡಬೇಕು. ಅರ್ಥ ಆಯ್ತಲ್ಲ? ಹೀಗೆ ನೋಡ್ತಾ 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 ಕಣ್ಣಲ್ಲಿ ನೀರು ಬರ್ತದೆ, ಕಣ್ಣು ನೋವಾಗ್ತದೆ. ಆಗ ನಿಮಗೆ ಕಣ್ಣು ಮುಚ್ಚುವ ಅಂತ ಆದರೆ ಕಣ್ಣು ಮುಚ್ಚಬಹುದು. ಸೈಡಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಳ್ಳಿ, ಆ ನೀರಲ್ಲಿ ಕಣ್ಣನ್ನೆಲ್ಲ ಸ್ವಲ್ಪ ತಂಪು ಮಾಡಿ ತೊಂ ಸ್ವಲ್ಪ ಹೊತ್ತಾದ ನಂತರ ಪುನಃ ಮಾಡ್ಬೋದು. ಹೀಗೆ ನೋಡಬೇಕು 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 ಪ್ರಾರಂಭದಲ್ಲಿ ಪ್ರಾಕ್ಟೀಸ್ ಮಾಡುವಾಗ. ಮತ್ತೆ ಒಮ್ಮೆ ಕೂತ ನಂತರ ನಿಮಗೆ ಕಣ್ಣು ಎಷ್ಟು ಜಾಸ್ತಿ ನೀವು ಓಪನ್ ಮಾಡಲಿಕ್ಕೆ ಆಗ್ತದೋ ಅಷ್ಟು ನಿಮಗೆ ಒಳ್ಳೆಯದು. ಯಾಕೆ ಅಂತ ಹೇಳಿದರೆ ನೋಡಿ, ಕಣ್ಣು ಮುಚ್ಚಿ ತೆರೆಯುವುದಕ್ಕೆ ನಿಮಿಷ ಅಂತ ಹೇಳೋದು ಸಂಸ್ಕೃತದಲ್ಲಿ, ನಮ್ಮ ನಿಮಿಷ ಅಲ್ಲ, ಮಿನಿಟ್ ಅಲ್ಲ. ಕಣ್ಣು ಮುಚ್ಚಿ ತೆರೆಯುವುದಕ್ಕೆ ನಿಮಿಷ ಅಂತ ಹೇಳೋದು. ಅರ್ಥ ಆಯ್ತಲ್ಲ? ಯಾರು ಕಣ್ಣನ್ನು ಮುಚ್ಚುವುದಿಲ್ವೋ ಅವರಿಗೆ ಅನಿಮೇಷ, ದೇವತೆಗಳಿಗೆ ಅನಿಮೇಷರು ಅಂತ ಹೆಸರು. ಅರ್ಥ ಆಯ್ತಲ್ಲ? ಈಗ ಇದ್ರ ನಿಮ್ಮ ಏನು ಲಾಜಿಕ್ ಅಂತ ಹೇಳಿದರೆ, ಈಗ ಆ್ಯಂಗ್ಸೈಟಿಯಲ್ಲಿರುವವರಿಗೆ, ಡಿಪ್ರೆಷನ್ನಲ್ಲಿರುವವರಿಗೆ, ಟೆನ್ಷನ್ನಲ್ಲಿರುವವರಿಗೆ ನೋಡಿ, ನೀವು ನೋಡಿ ಅವರನ್ನು ಅಬ್ಸರ್ವ್ ಮಾಡಿ, ಸೈಕಾಲಜಿಕಲ್ ಪ್ರಾಬ್ಲಮ್ ಯಾರಿಗೆಲ್ಲ ಇರ್ತದಲ್ಲ ಅವರು ಕಣ್ಣನ್ನು ಪದೇ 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 ಮುಚ್ಚುತ್ತಾ ಇರ್ತಾರೆ ಹೀಗೆ ಹೀಗೆ. ಅವರಿಗೆ ಜಾಸ್ತಿ ಹೊತ್ತು ಕಣ್ಣು ಮುಚ್ಚಿ ತೆರೆದಿಡಲಿಕ್ಕೆ ಆಗೋದಿಲ್ಲ. ನೀವು ಧ್ಯಾನದಲ್ಲಿ ಅಥವಾ ಅಧ್ಯಾತ್ಮದಲ್ಲಿ ಮುಂದುವರಿತಾ ಮುಂದುವರಿತಾ ಹೋದಾಗೆ ನೀವು ಕಣ್ಣು ಮುಚ್ಚುವುದು ಕಮ್ಮಿ ಆಗ್ತದೆ. ಮನಸ್ಸು ಶಾಂತ ಆದಾಗ ನಿಮ್ಮ ಕಣ್ಣು ಮುಚ್ಚುವುದು ಕಮ್ಮಿ ಆಗ್ತದೆ. ಅರ್ಥ ಆಯ್ತಲ್ಲ? ಅದೇ ರೀತಿ ನಿಮ್ಮಲ್ಲಿ ದೇವತೆಗಳಂತ ಹೇಳಿದರೆ ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ಎನರ್ಜಿ ಜಾಸ್ತಿ ಆದಾಗ ನೀವು ಕಣ್ಣು ಮುಚ್ಚು ತೆರೆಯುವುದು ಜಾಸ್ತಿ ಆಗ್ತದೆ. ನೆಗೆಟಿವ್ ಎನರ್ಜಿ ಜಾಸ್ತಿ ಆದಾಗ ಕಣ್ಣು ಪದೇ ಪದೇ ಮುಚ್ಚುತ್ತಾ ಇರ್ತೀರಿ.
ಸೊ ಇದರಲ್ಲಿ ನೀವು ಏನು ಲಾಜಿಕ್ ಅಂತ ಹೇಳಿದರೆ, ನೀವು ಕಣ್ಣನ್ನು ತೆರೆದು ನಿಂತು ತೆರೆದು ನೋಡುವುದನ್ನು ಅಭ್ಯಾಸ ಮಾಡಿಕೊಂಡಾಗೆ ನಿಮ್ಮಲ್ಲಿ ಪಾಸಿಟಿವಿಟಿ ಜಾಸ್ತಿ ಆಗ್ತಾ ಹೋಗ್ತದೆ, ನಿಮ್ಮ ಮನಸ್ಸು ಶಾಂತ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದ್ದರಿಂದ ನೀವು ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಕಣ್ಣನ್ನು ಮುಚ್ಚಿ ನೋಡ್ದು ಖಾಲಿ ಕಣ್ಣನ್ನು ಈಗಿನ ಬಿಟ್ಟು ಇಲ್ಲಿ ನಿಮ್ಮ ಥರ್ಡ್ ಐಯಲ್ಲಿ, ನಿಮ್ಮ ಪ್ರತಿಬಿಂಬದಲ್ಲಿ, ಕನ್ನಡಿಯಲ್ಲಿ ನಿಮ್ಮ ಥರ್ಡ್ ಐಯನ್ನು ನೋಡ್ತಾ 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 ಇರಬೇಕು. ಈ ರೀತಿ ನೋಡ್ತಾ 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 ಇದ್ದಾಗ ನೀವು ಒಂದು ದಿನಕ್ಕೆ ಎಷ್ಟು ಹೊತ್ತು ಬೇಕಾದರೂ ಮಾಡ್ಬೋದು. ಅಂದರೆ ಮ್ಯಾಕ್ಸಿಮಮ್ ತರ್ಟಿ ಮಿನಿಟ್ಸ್ ಮಾಡಿದರೆ ಕಣ್ಣು ಮೂವತ್ತು ನಿಮಿಷ ಕಣ್ಣು ಮುಚ್ಚದೆ ನೀವು ನೋಡಲಿಕ್ಕೆ ಆದರೆ ನಿಮಗೆ ಇದು ಸಿದ್ಧಿ ಆಯಿತು ಅಂತ ಲೆಕ್ಕ. ಅರ್ಥ ಆಯ್ತಲ್ಲ? ನೋಡಿ, ಈಗ ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ, ಸಿದ್ಧಿಗಿದ್ದಿದ್ದೆಲ್ಲ ಟೆನ್ಷನ್ ಮಾಡ್ಕೊಳ್ಬೇಡಿ. ಅಂದರೆ ನೀವು ಮೂವತ್ತು ನಿಮಿಷ ನಿಮಗೆ ಕಣ್ಣು ಮುಚ್ಚದೆ ನೋಡಲಿಕ್ಕೆ ಆದರೆ ನಿಮಗೆ ಅದು ಸಿದ್ಧಿ ಆಯಿತು ಅಂತ ಲೆಕ್ಕ, ಮತ್ತೆ ನೀವು ಅದನ್ನು ಮಾಡಬೇಕಂತಿಲ್ಲ. ಅರ್ಥ ಆಯ್ತಲ್ಲ? ಹಾಂ, ಈಗ ನೀವು ಏನು ಮಾಡಬೇಕಂತ ಹೇಳಿದರೆ ಖಾಲಿ ನೋಡ್ತಾ ಇರಬೇಕು. ನಿಮಗೆ ಅಷ್ಟೊತ್ತು ನೋಡಲಿಕ್ಕೆ ಆಗೋದಿಲ್ಲ. ಒಂದು ದಿವಸ ಆಗಿತ್ತಾ ಅಲ್ಲಿ ಆಯಿತು. ಮರುದಿವಸ ಪುನಃ ನೀವು ಏನು ಮಾಡ್ಬೇಕಂತ ಹೇಳಿದರೆ, ಈಗ ಬೆಳಿಗ್ಗೆ ನಾಲ್ಕು ಗಂಟೆಗೆ ಮಾಡ್ತೀರಾದರೆ ಅದೇ ಆಸುಪಾಸಲ್ಲಿ, ಆ ಟೈಮಲ್ಲಿ ಆಸುಪಾಸಲ್ಲಿ, ಸಂಜೆ ಆರು ಗಂಟೆಗೆ ಮಾಡಿದ್ರೆ ಅದೇ ಟೈಮಲ್ಲಿ, ಯಾವಾಗ ನಿಮಗೆ ಸೆಟ್ ಆಗ್ತದೆ ಟೈಮು, ಆ ಟೈಮನ್ನು ಫಿಕ್ಸ್ ಇಟ್ಕೊಳ್ಬೇಕು. ಅರ್ಥ ಆಯ್ತಲ್ಲ? ಆ ಫಿಕ್ಸ್ ಟೈಮಲ್ಲಿ ಕೂತು ನೀವು ಯಾಕೆ ಅಂತ ಹೇಳಿದರೆ, ನೋಡಿ, ನಿಮಗೆ ಒಂದು ಮಲಗುವ ಟೈಮ್ ಇರ್ತದೆ. ಬೆಳಿಗ್ಗೆ ನಾಲ್ಕು ಗಂಟೆಗೆ ನಿಮಗೆ ಯೂರಿನ್ ಪಾಸ್ ಮಾಡಲಿಕ್ಕೆ ಎದ್ದರೆ ನೀವು ಒಂದು ಮೂರು ನಾಲ್ಕು ದಿನ ಎದ್ದರೆ ಮತ್ತೆ ನಿಮಗೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎಚ್ಚರ ಆಗ್ತದೆ. ಅದೇ ರಾತ್ರಿ ಮಲಗುವ ಟೈಮಲ್ಲಿ ನಿಮಗೆ ನಿದ್ದೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಒಂದು ಫಿಕ್ಸ್ ಟೈಮ್ ಇಟ್ಕೊಂಡ್ರೆ. ಅದೇ ರೀತಿ ನೀವು ಧ್ಯಾನಕ್ಕೆ ಕೂಡ ಒಂದು ಫಿಕ್ಸ್ ಟೈಮನ್ನು ಇಟ್ಕೊಂಡ್ರೆ ನಿಮ್ಮ ಮನಸ್ಸು ಆ ಟೈಮಲ್ಲಿ ಧ್ಯಾನದ ಲೆವೆಲ್ಗೆ ಹೋಗ್ತದೆ, ಧ್ಯಾನ ಸ್ಥಿತಿಗೆ. ಒಂದೊಂದು ದಿವಸ ಒಂದೊಂದು ಟೈಮಲ್ಲಿ ಮಾಡಿದರೆ ಆ ಡೀಪ್ನೆಸ್ ಬರುವುದಿಲ್ಲ. ಅರ್ಥ ಆಯ್ತಲ್ಲ? ಇದಕ್ಕೋಸ್ಕರ ಪರ್ಟಿಕ್ಯುಲರ್ ಟೈಮಲ್ಲಿ, ಪರ್ಟಿಕ್ಯುಲರ್ ಸಮಯದಲ್ಲಿ ಆ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕೂರಬೇಕು. ಇದರಲ್ಲಿ ಕೂಡ ತುಂಬ ಉಂಟು, ಇದನ್ನೆಲ್ಲ ವಿವರಿಸ್ತಾ ಹೋದರೆ ತುಂಬ ಉದ್ದಾಗ್ತದೆ. ನಾನು ಹೇಳುವುದನ್ನು ಅರ್ಥ ಮಾಡ್ಕೊಳ್ಳಿ. ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಆಸನದಲ್ಲಿ ಕೂತು ಶಾಂತವಾಗಿ ನೀವು ಅದನ್ನು ನೋಡ್ತಾ ಇರಬೇಕು. ನೋಡ್ತಾ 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 ಹೋದಾಗೆ ನಿಮ್ಮ ಪ್ರಾಕ್ಟೀಸ್ ಜಾಸ್ತಿ ಆದ ಜಾಸ್ತಿ ಆಗ್ತಾ ಹೋದಾಗೆ ನಿಮಗೆ ಕನ್ನಡಿಯಲ್ಲಿ ನಿಮ್ಮ ಮುಖ ಮಾಯ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಬೇ ನಾನು ಹೇಳುವುದಿಲ್ಲ ಅದನ್ನೆಲ್ಲ, ಬೇರೆ ಬೇರೆ ಅನುಭವಗಳಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೀವು ಕಣ್ಣಲ್ಲಿ ಮುಖ ಮಾಯ ಆದಾಗೆ ಆದಾಗ ಪುನಃ ನೀವು ಇಲ್ಲಿ ಕರೆಕ್ಟಾಗಿ ನೋಡಿ ನೋಡಲಿಕ್ಕೆ ಟ್ರೈ ಮಾಡಬೇಕು. ಅರ್ಥ ಆಯ್ತಲ್ಲ? ಈ ರೀತಿ ಮಾಡಿದಾಗ ನೀ ಕನ್ನಡಿಯಲ್ಲಿ ನಿಮಗೆ ವಿಶೇಷ ವಿಶೇಷ ಅನುಭವಗಳೆಲ್ಲ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ವಿಶೇಷ ವಿಶೇಷ ದೃಶ್ಯಗಳೆಲ್ಲ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದೆಲ್ಲ ನಿಮ್ಮೊಳಗೆ ಇರುವಂಥ ಎಲ್ಲ ಬ್ಲಾಕ್ಡ್ ಇಮೋಷನ್ಸ್ ಇದೆಲ್ಲ, ಮತ್ತು ಜನ್ಮ ಜನ್ಮಾಂತರದ ಏನೆಲ್ಲ ಎನರ್ಜಿಗಳಿದೆ ಅದೆಲ್ಲ ನಿಮಗೆ ಸಿಂಬಾಲಿಕ್ ಆಗಿ ಸಬ್ಕಾನ್ಷಿಯಸ್ ಮೈಂಡ್ನ ಲ್ಯಾಂಗ್ವೇಜ್ ಪಿಕ್ಚರ್ ಲ್ಯಾಂಗ್ವೇಜ್, ಅದು ನಿಮಗೆ ಸಿಂಬಾಲಿಕ್ ಆಗಿ ಪಿಕ್ಚರ್ ರೂಪದಲ್ಲಿ ಕಾಣ್ತದೆ. ಆಗ ನೀವು ಹೆದರಬೇಕಂತಿಲ್ಲ. ಯಾಕೆ ಅಂತ ಹೇಳಿದರೆ ಅದು ಎಲ್ಲ ನಿಮ್ಮ ಹತ್ರವೇ ಇದೆ ಆಲ್ರೆಡಿ, ಬಟ್ ನಿಮಗೆ ಸೂಕ್ಷ್ಮ ಲೋ ಲೋಕಕ್ಕೆ ನಿಮಗೆ ಎಂಟ್ರಿ ಸಿಗ್ತದೆ. ಆಗ ನಿಮಗೆ ಅದೆಲ್ಲ ನೋಡಲಿಕ್ಕೆ ಸಿಗ್ತದೆ. ಬ್ರೈನ್ನ ಒಂದು ಹೊಸ ಆ್ಯಕ್ಟಿವೇಟ್ ಆಗ್ತದೆ. ಅಂದರೆ ಬ್ರೈನಿಗೆ ಹಂಡ್ರೆಡ್ ಪರ್ಸೆಂಟ್ ಬ್ರೈನ್ ಇದರಲ್ಲಿ ದೊಡ್ಡ ದೊಡ್ಡ ಸೈಂಟಿಸ್ಟ್ ಐನ್ಸ್ಟೀನ್ ಕೂಡ ಹತ್ತು ಪರ್ಸೆಂಟ್ ಹೆಚ್ಚಂದರೆ ಹತ್ತು ಪರ್ಸೆಂಟ್ ಯೂಸ್ ಮಾಡಿದ್ದಾನಂತೆ. ನಮ್ಮದೆಲ್ಲ ಝೀರೋದಲ್ಲಿ ಇರ್ಬೋದು. ಹಾಗಾದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡಿದರೆ ಹೇಗೆ ಆಗ್ಬೋದು ಬ್ರೈನ್ ಅಂತ ಹೇಳಿದರೆ ಅಷ್ಟು ಪೊಟೆನ್ಷಿಯಲ್ ಉಂಟು ಬ್ರೈನ್ ಇದು. ಅದೆಲ್ಲ ಅನ್ಲಾಕ್ ಆಗ್ತದೆ. ಅನ್ಲಾಕ್ ಆಗುವಾಗ ನಿಮಗೆ ಸೂಕ್ಷ್ಮ ಲೋಕಕ್ಕೆ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹೇಗೆ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದರೆ, ನೋಡಿ, ಈಗ ನೀವು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀರಿ ಕತ್ತಲೆಯಲ್ಲಿ, ಏನಾದರೂ ಒಂದು ಹಗ್ಗ ಬಿದ್ದಿರ್ತದೆ, ಒಮ್ಮೆಲೆ ನೀವು ಈಗ ನೋಡ್ತೀರಿ, ಹೌದಲ್ವಾ ಏನಂತ ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗ್ತದೆ ಅದು ಹಗ್ಗ ಅಂತ. ಆಯಿತಾ, ಹೋಯ್ತು, ಹೋಗ್ತೈತೆ. ಹಾಂ, ಅದೇ ರೀತಿ ರೂಮಿಗೆ ಒಂದು ಎಂಟ್ರಿ ಆಗ್ತೀರಿ, ರೂಮಲ್ಲಿ ಎಲ್ಲ ಫರ್ನಿಚರ್ ಇರ್ತದೆ, ಎಲ್ಲ ಇರ್ತದೆ, ಯಾವುದು ಕೂಡ ನಿಮ್ಮ ಗಮನಕ್ಕೆ ಬರೋದಿಲ್ಲ. ಯಾವುದಾದ್ರೂ ಒಂದು ನೆಲದಲ್ಲಿ ಏನಾದರೂ ಹಾವು ಅಥವಾ ಏನಾದರೂ ಹೊಸತು ಏನಾದರೂ ಹೋದ ಕೂಡಲೇ ಒಮ್ಮೆಲೆ ಗಮನ ಅಲ್ಲಿಗೆ ಹೋಗ್ತದೆ. ನಮ್ಮ ಇನ್ಬಿಲ್ಟ್ ಮೆಮೊರಿ ಇರುವುದೇ ಹಾಗೆ, ನಮ್ಮ ಬ್ರೈನ್ನ ಪ್ಯಾಟರ್ನ್ ಇರುವುದೇ ಹಾಗೆ. ಯಾವುದಾದ್ರೂ ವಸ್ತುವನ್ನು ನೋಡಿದಾಗ ನಾವು ಅದನ್ನೊಮ್ಮೆ ನೋಡ್ತೇವೆ, ಅದು ಕ್ಲಿಯರ್ ಆಯಿತು, ಅದನ್ನು ಬಿಡ್ತೇವೆ. ಓಕೆಯಾ? ಓಕೆ. ಈಗ ತ್ರಾಟಕ ಹೇಗೆ ವರ್ಕ್ ಮಾಡ್ತದೆ ಅಂತ ಹೇಳಿದರೆ, ನಾವು ಒಂದು ವಸ್ತುವನ್ನು ಈಗ ನೋಡ್ತಾ ಇರ್ತೇವೆ, ಓಕೆ ಅಲ್ಲ? ಹೀಗೆ ನೋಡ್ತಾ ಇದ್ದಾಗ ಸಬ್ಕಾನ್ಷಿಯಸ್ ಮೈಂಡ್ ಏನು ತಿಳ್ಕೊಳ್ತದೆ ಅಂತ ಹೇಳಿದರೆ, ಇವನು ಏನು ನೋಡ್ತಾ ಇದ್ದಾನೆ ಅಂತ ತಿಳ್ಕೊಳ್ತದೆ. ಒಂದು ವಿಷಯ ನೋಡಿದ ನಂತರ ಅದು ಕ್ಲಿಯರ್ ಆದ ನಂತರ ಅಲ್ಲಿಂದ ಕಣ್ಣು ಸೈಡಿಗೆ ಹೋಗ್ತದೆ, ಹೌದಲ್ವ? ಈಗ ಹಗ್ಗ ನೋಡಿದ ಕೂಡಲೇ ಅದು ಕ್ಲಿಯರ್ ಆದಾಗ ಸೈಡಿಗೆ ಹೋಗ್ತದೆ, ನಾವು ಹೊರಟು ಹೋಗ್ತೇವೆ ನಮ್ಮಷ್ಟಕ್ಕೆ. ಬಟ್ ಇದ್ರಲ್ಲಿ ತ್ರಾಟಕದಲ್ಲಿ ನಾವೇನು ಮಾಡ್ತೇವೆ, ಕಣ್ಣು ಮುಚ್ಚಿದ ಅದನ್ನೇ ನೋಡ್ತಾ ಇರ್ತೇವೆ. ಸಬ್ಕಾನ್ಷಿಯಸ್ ಮೈಂಡ್ ನಮಗೆ ಮೊದಲ ಏನನ್ನು ನೋಡ್ತಾ ಇದ್ದೇವೆ ಕನ್ನಡಿಯಲ್ಲಿ ಅದನ್ನು ತೋರಿಸ್ತದೆ. ಮತ್ತೆ ಕೂಡ ನೋಡ್ತಾ ಇರ್ತೇವೆ, ಸಬ್ಕಾನ್ಷಿಯಸ್ ಮೈಂಡಿಗೆ ಕನ್ಫ್ಯೂಷನ್ ಆಗ್ತದೆ, ಏನು ನೋಡ್ತಾ ಇದ್ದಾನೆ ಇವ? ಮತ್ತು ಬೇರೆ ಬೇರೆ ನಮ್ಮ ಸುತ್ತ ಲೈಟ್ ಬಂದಾಗ ಈ ರೀತಿ ಎಲ್ಲ ತೋರಿಸಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಮತ್ತು ನಮ್ಮ ಮುಖವನ್ನು ಬೇರೆ ರೀತಿ ತೋರಿಸಲಿಕ್ಕೆ ಸ್ಟಾರ್ಟ್ ಮಾಡ್ತದೆ, ಏನೆಲ್ಲ ಮಾಡ್ತದೆ ಅಂದೇಳಿದರೆ ಸಬ್ಕಾನ್ಷಿಯಸ್ ಮೈಂಡಿಗೆ ಕನ್ಫ್ಯೂಷನ್ ಆಗ್ತದೆ, ಏನು ನೋಡ್ತಾ ಇದ್ದಾನೆ ಇವ ಅಂತ. ನಾವು ಮತ್ತೆ ಕೂಡ ಮತ್ತೆ ಕೂಡ ಮತ್ತೆ ಕೂಡ ನೋಡ್ತಾ ಇದ್ದಾಗ ಸಬ್ಕಾನ್ಷಿಯಸ್ ಮೈಂಡಿಗೆ ಆಗ್ತದೆ, ಇವನು ಇದನ್ನು ನೋಡ್ತಾ ಇಲ್ಲ, ಬೇರೆ ಏನೋ ನೋಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ ಅಂತ. ಈ ರೀತಿ ನೋಡಿದಾಗ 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 ಏನಾಗ್ತದೆ ಅಂತ ಹೇಳಿದರೆ, ಸಬ್ಕಾನ್ಷಿಯಸ್ ಮೈಂಡ್ನ ಬ್ರೈನ್ ಇದ್ದು ಮತ್ತೊಂದು ಪ್ಯಾಟರ್ನ್ ಆ್ಯಕ್ಟಿವೇಟ್ ಆಗ್ತದೆ. ಆಗ ನಮಗೆ ಸೂಕ್ಷ್ಮ ಲೋಕಗಳು ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಮ್ಮೊಳಗಿನ ಇಮೋಷನ್ಸ್, ಸಪ್ರೆಸ್ಡ್ ಇಮೋಷನ್ಸ್, ಮತ್ತು ನಮ್ಮೊಳಗಿನ ಭಾವನೆಗಳು, ನಮ್ಮ ಪ್ರಜ್ಞೆ ಎಲ್ಲೆಲ್ಲಿ ಸಿಕ್ಕಾಕೊಂಡದ್ದು, ಇದೆಲ್ಲ ಬೇರೆ ಬೇರೆ ರೀತಿ ದೃಶ್ಯಗಳ ಮೂಲಕ ನಮಗೆ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಗ ನಮಗೆ ಸೂಕ್ಷ್ಮ ಲೋಕಕ್ಕೆ ಎಂಟ್ರಿ ಸಿಗ್ತದೆ. ಮತ್ತು ನಮಗೆ ಬೇರೆಯವ್ರನ್ನ ನೋಡಿದಾಗ ಕೂಡ ಅವರ ಸೂಕ್ಷ್ಮ ಲೋಕದ ವಿಷಯಗಳೆಲ್ಲ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಇದರ ಲಾಜಿಕ್. ಸೊ ನೀವೇನು ಮಾಡಬೇಕಂತ ಹೇಳಿದರೆ, ನಾನು ಸಿಂಪಲಲ್ಲಿ ಹೇಳ್ತೇನೆ, ಅದನ್ನು ಫಾಲೋಅಪ್ ಮಾಡಿ. ಒಂದು ಕನ್ನಡಿ ತಗೊಂಡು ಬನ್ನಿ. ಆ ಕನ್ನಡಿಯಲ್ಲಿ ನೀವು ಕೂತಾಗ ಪೂರ್ತಿ ಕಾಣುವ ರೀತಿ ಇರಬೇಕು ಕನ್ನಡಿ, ಅಷ್ಟು ದೊಡ್ಡ ಕನ್ನಡಿ ಇರಬೇಕು, ಅರ್ಥ ಆಯ್ತಲ್ಲ? ಅದರಲ್ಲಿ ತಗೊಂಡು ಬಂದು ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಉತ್ತರ ಅಥವಾ ಪೂರ್ವಕ್ಕೆ ಮುಖ ಹಾಕಿ ಒಂದು ಆಸನ ಅಥವಾ ಪರ್ಟಿಕ್ಯುಲರ್ ಒಂದು ಬೆಡ್ಶೀಟಲ್ಲಿ ಅದನ್ನೇ ಯೂಸ್ ಮಾಡಬೇಕು, ಅದನ್ನು ಬೇರೆ ಯಾವುದಕ್ಕೂ ಯೂಸ್ ಮಾಡಬಾರ್ದು. ಅದರಲ್ಲಿ ಕೂತು, ಅರ್ಥ ಆಯ್ತಲ್ಲ, ಎದುರು ಒಂದು ಎರಡು ಫೀಟ್ ದೂರದಲ್ಲಿ ಕನ್ನಡಿಯನ್ನು ಒಂದು ಸ್ಟ್ಯಾಂಡಲ್ಲಿ, ಚೇರಲ್ಲಿ, ಸ್ಟೂಲಲ್ಲಿ ಎಲ್ಲಿಯಾದರೂ ಇಟ್ಟು ಅದರಲ್ಲಿ ನೀವು ಪರ್ಕ ಪರ್ಫೆಕ್ಟಾಗಿ ಮೇಲಿಂದ ಕೆಳಗಿನವರೆಗೆ ಕಾಣುವ ಹಾಗೆ ಕೂರಬೇಕು. ಅದರ ಎದುರು ಮಿಡ್ಲಲ್ಲಿ ಒಂದು ತುಪ್ಪ ದೀಪ, ಎಳ್ಳೆಣ್ಣೆ ದೀಪ ಅಥವಾ ಕ್ಯಾಂಡ್ಲನ್ನು ಹಚ್ಚಿಡಬೇಕು. ಮತ್ತು ಅಗರಬತ್ತಿಯನ್ನೆಲ್ಲ ಹಚ್ಚಿಟ್ಟು ಧ್ಯಾನಕ್ಕೆ ಕೂರಬೇಕು ಆರಾಮದಲ್ಲಿ. ಏನು ಮಾಡಬೇಕಂತ ಇಲ್ಲ, ಜಸ್ಟ್ ನಿಮ್ಮ ಕನ್ನಡಿಯಲ್ಲಿ ನಿಮ್ಮ ಇಲ್ಲಿ ಥರ್ಡ್ I ಹತ್ರ ನೀವು ನೋಡ್ತಾ ಇರಬೇಕು. ಈ ರೀತಿ ಈ ರೀತಿ ನೋಡ್ತಾ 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 ನಿಮ್ಮ ಎಲ್ಲ ಸಬ್ ವಿಶೇಷವಾದ ಅನುಭವಗಳಾಗಲಿಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಆಗ್ತದೆ. ಮತ್ತು ನಿಮಗೆ ಸೂಕ್ಷ್ಮ ಜಗತ್ತಿಗೆ ಎಂಟ್ರಿ ಕೂಡ ಸಿಗ್ತದೆ. ಅದರೊಟ್ಟಿಗೆ ನಿಮ್ಮ ಸಬ್ಕಾನ್ಷಿಯಸ್ ಮನಸ್ಸು ಕೂಡ ಶಾಂತ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದ್ಭುತವಾದ ದೈವಿಕ ಕಳೆ ನಿಮ್ಮಲ್ಲಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಯಾರನ್ನು ಕೂಡ ಹಿಪ್ನೋಟೈಸ್ ಮಾಡುವಾಗ ಕೂಡ ಇದು ನಿಮಗೆ ಯೂಸ್ ಆಗ್ತದೆ. ಯಾಕೆ ಅಂತ ಹೇಳಿದರೆ ನಿಮಗೆ ತುಂಬ ಹೊತ್ತು ಕಣ್ಣು ಮುಚ್ಚದೆ ನೋಡಲಿಕ್ಕೆ ನಿಮಗೆ ಅಭ್ಯಾಸ ಆಗ್ತದೆ ನಿಮ್ಮ ಬ್ರೈನಿಗೆ. ಈ ರೀತಿ ನೀವು ಡೇ ಟು ಡೇ ಲೈಫಲ್ಲಿ ನಿಮಗೆ ಎಷ್ಟಾಗ್ತದೋ ಅಷ್ಟು ಡೈಲಿ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಇದನ್ನು ನೀವು ಮಾಡಲಿಕ್ಕೆ ಆದರೆ ನಿಮಗೆ ಅದೇ ಹೇಳಿದಲ್ಲ, ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದವರಿಗೆ ಕೂಡ ಒಂದು ಇಪ್ಪತ್ತು ದಿನದಲ್ಲಿ, ಹೆಚ್ಚಂದರೆ ನಲವತ್ತೊಂದು ದಿನದಲ್ಲಿ ನಿಮಗೆ ಅನುಭವ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಬಟ್ ನೀವು ಸಿದ್ಧಿ ಮಾಡಬೇಕು ಅದನ್ನು, ಅಥವಾ ಏನಾದರೂ ವಿಶೇಷವಾಗಿ ಮಾಡಬೇಕಂತ ಹೇಳಿದರೆ ಅದಕ್ಕೆಲ್ಲ ಬೇರೆ ಬೇರೆ ವಿಧಾನ ಇದೆ. ಅದನ್ನೆಲ್ಲ ಪರ್ಸನಲಾಗಿ ಸಿಕ್ಕಿದರೆ ಹೇಳ್ಕೊಡ್ಬೋದೇ ಹೊರತು ವೀಡಿಯೋದಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಸಿಂಪಲಾಗಿ ಎಲ್ಲರೂ ಮಾಡುವುದು ಅಂತ ಹೇಳಿದರೆ ಇದರಲ್ಲಿ ಮನಸ್ಸು ಕಂಟ್ರೋಲ್ ಮಾಡಬೇಕಂತೆಲ್ಲ ಏನಿಲ್ಲ, ಖಾಲಿ ನೋಡಲಿಕ್ಕೆ ಅಭ್ಯಾಸ ಮಾಡೋದು ಅಷ್ಟೇ. ಕಣ್ಣು ನೋವಾದರೆ ಮುಚ್ಚಿ ಸ್ವಲ್ಪ ಹೊತ್ತಾದ ನಂತರ ನೀರೆಲ್ಲ ಹಾಕಿ ಪುನಃ ಮಾಡಿ. ಈ ರೀತಿ ಅಭ್ಯಾಸ ಮಾಡಿದಾಗ ಒಂದು ಇಪ್ಪತ್ತೊಂದು ನಲ್ವತ್ತು ದಿನದಲ್ಲಿ ನಿಮಗೆ ಅಭ್ಯಾಸ ಆಗಲಿಕ್ಕೆ ತುಂಬ ಒಂದು ಹತ್ತು ಕ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ನೋಡಲಿಕ್ಕೆ ಆಗ್ತದೆ. ನಿಮಗೆ ತರ್ಟಿ ಮಿನಿಟ್ಸ್ ಕಣ್ಣು ಮುಚ್ಚದೆ ನೋಡಲಿಕ್ಕೆ ಸ್ಟಾರ್ಟ್ ಆದರೆ ನಿಮಗೆ ವಿಶೇಷವಾದ ಅನುಭವಗಳೆಲ್ಲ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ಸ್ಟಾರ್ಟ್ ಆಗ್ತದೆ. ಇನ್ನೂ ಕೂಡ ನಿಮಗೆ ವಿಶೇಷವಾದ ರೀತಿಯಲ್ಲಿ ಇದನ್ನು ಮಾಡಬೇಕಂತ ಇದ್ದರೆ ನೀವು ಇದನ್ನು ನೋಡ್ತಾ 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 ಮನಸ್ಸಲ್ಲಿ ಒಂದು ನಿಮ್ಮಷ್ಟಕ್ಕೆ ನಿಮಗೆ ಮಾತ್ರ ಕೇಳುವ ಹಾಗೆ ಒಂದು ಬೀಜ ಮಂತ್ರವನ್ನು ಉಚ್ಚಾರ ಮಾಡಬೇಕು. ಹೇಗೆ ಅಂತೇಳಿದರೆ, ಹೀಗೆ ಕೂತು ಶಾಂತವಾಗಿ ಉಸಿರಾಡ್ತಾ, ಖಾಲಿ ಕೋಣೆ ಕತ್ತಲಿರ್ತದೆ, ಏನಿರುವುದಿಲ್ಲ, ಖಾಲಿ ಒಂದು ದೀಪ ಇರ್ತದೆ. ನೀವು ಕನ್ನಡಿಯಲ್ಲಿ ನಿಮ್ಮನ್ನು ನೋಡ್ತಾ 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 ನಿಮ್ಮೊಳಗೆ, ನಾನೀಗ ಜೋರು ಹೇಳ್ತಾ ಇದ್ದೇನೆ, ನಿಮ್ಮೊಳಗೆ ನಿಮಗೆ ಮಾತ್ರ ಕೇಳುವ ಹಾಗೆ ಬರೇ ಬರೇ ಬ್ರೀಮ್ ಅಂತ ಹೇಳ್ತಾ ಇರಬೇಕು. ಬ್ರೀಮ್ ಅಂತ ಹೇಳ್ಬಾರ್ದು. ಬ್ರೀಮ್ ಅಂತ ಹೇಳಿದರೆ ಬೇರೆ ಬೀಜ ಮಂತ್ರ, ಭ್ರೀಮ್ ಅಂತ ಹೇಳಬೇಕು. ಭ್ರೀ ಅಂತ ಹೇಳಿದರೆ ಭಾ ಭಾ ಭ ಭ್ರೀ, ಬ್ರೀಮ್ ಅಲ್ಲ ಭ್ರೀಮ್ ಅಂತ ಹೇಳಬೇಕು. ಈ ರೀತಿ ಭ್ರೀಮ್ ಭ್ರೀಮ್ ಅಂತ ಹೇಳಿದರೆ ಆ ಬ್ರೈನಲ್ಲಿ ಆ ಮಂತ್ರದ ವೈಬ್ರೇಷನ್ ವರ್ಕ್ ಆಗುವ ಮೂಲಕ ನಿಮ್ಮ ಏನು ಇದರಲ್ಲಿ ನೀವು ಕ್ರಿಯಾಯೋಗ ಮಾಡ್ತಾಯಿದ್ರಿ ಅದರೊಟ್ಟಿಗೆ ಬ್ರೈನ್ನ ವೈಬ್ರೇಷನ್ ಕೂಡ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ನಿಮಗೆ ಅನುಭವಗಳು, ವಿಶೇಷವಾದ ಅನುಭವಗಳಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಬಟ್ ಅದರಲ್ಲೆಲ್ಲ ನಿಮಗೆ ಭಯ ಎಲ್ಲ ಆಗ್ಬೋದು. ಯಾರಿಗಾದರೂ ವಿಶೇಷವಾಗಿ ಮಾಡಲಿಕ್ಕಿದ್ರೆ ಅದೇ ರೀತಿ ಮಾಡಿ, ವಿಶೇಷವಾಗಿ ಮಾಡಲಿಕ್ಕೆ ಇಲ್ಲದಿದ್ದರೆ ಯಾವುದೇ ಮಂತ್ರ ಯೂಸ್ ಮಾಡಬೇಕಂತ ಇಲ್ಲ, ಜಸ್ಟ್ ನೋಡ್ತಾ ಇದ್ದರೆ ಸಾಕು ಅಷ್ಟೇ. ಇದನ್ನು ಮಾಡಿ ನೋಡಿ ನೋಡಿ ನಿಮಗೆ ನಿಮ್ಮ ಧ್ಯಾನದ ಎಷ್ಟು ಡೀಪ್ ಬರ್ತದೆ ಮತ್ತು ಎಷ್ಟು ಇಂಟ್ರೆಸ್ಟ್ ಬರ್ತದೆ ಅಂತ ಹೇಳಿದರೆ ಧ್ಯಾನ ಕೂಡ ಸುಮ್ಮನೆ ಕೂತ್ರೆ ನಿಮಗೆ ನಿದ್ದೆ ಬಂದಾಗೆ ಆಗ್ತದೆ, ಬೋರಿಂಗ್ ಆಗ್ತದೆ. ಇದರಲ್ಲಿ ಆಗಲ್ಲ, ಇದರಲ್ಲಿ ದಿನ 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 ಹೊಸ ಹೊಸ ಅನುಭವಗಳಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಶಕ್ತಿ ಬಂದಾಗೆ ಫೀಲ್ ಆಗ್ತದೆ, ಕಣ್ಣಲ್ಲೆಲ್ಲ ಶಕ್ತಿ ಬರ್ತದೆ, ಯಾರನ್ನು ಕೂಡ ಸುಲಭವಾಗಿ ನೋಡಿ ನಿಮಗೆ ಹಿಪ್ನೋಟೈಸ್ ಮಾಡ್ಬೋದು. ಇದೆಲ್ಲ ಅನುಭವಗಳಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಾನು ಹೇಳಿದ್ದನ್ನು ಮೊದಲಿಂದ ಲಾಸ್ಟ್ವರೆಗೆ ಕರೆಕ್ಟಾಗಿ ನೋಡಿ, ಕರೆಕ್ಟಾಗಿ ಫಾಲೋಅಪ್ ಮಾಡಿ. ಇನ್ನೂ ಹತ್ತು ಕಡೆಯಿಂದ ಬೇರೆ ಬೇರೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಸ ಅದನ್ನು ಮಿಕ್ಸ್ ಮಾಡಿ ಇದು ಮಾಡೋದು ಬೇಡ. ಬೇರೆಯವರದ್ದು ಮಾಡಲಿಕ್ಕಿದ್ರೆ ಅದನ್ನೇ ಮಾಡಿ, ನನ್ನದು ಮಾಡಲಿಕ್ಕಿದ್ರೆ ನನ್ನದು ಮಾಡಿ. ರಿಸಲ್ಟ್ ನೋಡಿ. ನಿಮ್ಗೆ ಕರೆಕ್ಟಾಗಿ ಮಾಡಿದರೆ ಇಪ್ಪತ್ತೊಂದು ದಿನ, ಹೆಚ್ಚಂತ ಹೇಳಿದರೆ ನಲವತ್ತೊಂದು ದಿನದಲ್ಲಿ ನಿಮಗೆ ರಿಸಲ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಬಟ್ ನಿಮ್ಮ ಎಕ್ಸ್ಪೀರಿಯನ್ಸನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಅದನ್ನು ಪುನಃ ಪುನಃ ನಾನು ಹೇಳುವುದಿಲ್ಲ, ಅದು ನಿಮ್ಮ ಕರ್ತವ್ಯ. ನೀವು ಮಾಡಿದ್ದನ್ನು ಅದಕ್ಕೆ ರಿಸಲ್ಟ್ ಬಂತ ಇಲ್ವಾ ಅಂತ ನನ್ನ ಹತ್ರ ಕೇಳಿ, ಏನಾದರೂ ಡೌಟ್ ಇದ್ದರೆ ಕೂಡ ಕೇಳಿ.
ಧ್ಯಾನದ ನಂತರ ಆ ಕನ್ನಡಿಯನ್ನು ಮಾತ್ರ ಬೇರೆ ಯಾವುದಕ್ಕೂ ಯೂಸ್ ಮಾಡಬಾರ್ದು. ಒಂದು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಎತ್ತಿ ಇಡಬೇಕು. ಮತ್ತೆ ನೆಕ್ಸ್ಟ್ ಧ್ಯಾನ ಮಾಡುವಾಗ ಮಾತ್ರ ಅದನ್ನು ತೆಗಿಬೇಕು.
ಮಾಡಿದರೆ ನಿಮಗೆ ರಿಸಲ್ಟ್ ಬರ್ತದೆ, ಮಾಡದಿದ್ದರೆ ನೀವು ಆ್ಯಸ್ it is ಇರ್ತೀರ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ಸಿಗುವ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೇನೆ. ನಮಸ್ಕಾರ.